ಆ, ಸ್ನೇಹಿತರೆ, ಈ ದಿನ ನಾವು ಆ, ಕೋಲಾರ ಜಿಲ್ಲೆಯ ಕುಲಸಚಿವರಿಗೆ ಇವತ್ತು ನಾವು ಭೇಟಿ ಮಾಡಿ ಒಂದು ಮನವಿ ಪತ್ರ ಕ- ಕೊಡಲಾಯಿತು. ವಿಚಾರ ಏನಪ್ಪ ಅಂದ್ರೆ, ಆ, ಏನು ಒಂದು ಎಂಬತ್ತೊಂದು ಕೋಟಿ ರೂಪಾಯಿಗಳ ಒಂದು ಹಗರಣವನ್ನು ಈ ಒಂದು ಯೂನಿ ಯೂನಿವರ್ಸಿಟಿಯಿಂದ ಆ, ಏನು ಓದುವುದ್ರಲ್ಲೂ ಕೂಡ ಇವರು ಒಂದು ಇಂಥ ಒಂದು ನೀಚತನ ತೋರಿಸಿದ್ದಾರೆ ಅಂತ ಹೇಳಿದ್ರೆ ನಮ್ಗೆ ಇವತ್ತಿಗೂ ನಾಚಿಕೆ ಆಗುತ್ತೆ. ಯಾಕಂದ್ರೆ ಇವತ್ತು ನಾವು ಯಾವ ದೇಶದಲ್ಲಿದ್ದೀರಿ, ಯಾವ ರಾಜ್ಯದಲ್ಲಿದ್ದೀರಿ ಅನ್ನೋದು ನಮಗೆ ಒಂದು ಆ, ಸಂಶಯ ಇದೆ. ಯಾಕಂದ್ರೆ ಆ, ಓದೋಂಥ ಓದಿನಲ್ಲೂ ಕೂಡ ಇವರು ದುಡ್ಡನ್ನು ಕಸಿಯುವಂಥ ಕೆಲಸ ಮಾಡ್ತಾ ಇದ್ದಾರೆ ಅಂತ ಹೇಳಿದ್ರೆ ನಮಗೆಲ್ಲ ಒಂದು ನೋವಿನ ಸಂಗತಿ ಆಗುತ್ತೆ. ಹಂಗಾಗಿ ಆ, ಇವತ್ತು ನಾವು ಕುಲ ಸಚಿವರಿಗೆ ಭೇಟಿ ಮಾಡಿ ಅವ್ರಿಗೆ ಮನವಿ ಪತ್ರವನ್ನು ಕೊಟ್ಟಿದ್ದೀವಿ. ಅವರು ನಮಗೆ ಒಂದು ವಾರ ಒಂದು ವಾರದ ಒಂದು ಸಮಯ ತಗೊಂಡಿದ್ದಾರೆ. ಒಂದು ವಾರದೊಳಗೆ ತಮಗೆ ಏನು ನೀವು ಮನವಿ ಕೊಟ್ಟಿದ್ದೀರಾ ಅದಕ್ಕೆ ಸಂಪೂರ್ಣವಾಗಿ ತಮಗೆ ಒಂದು ಎಂಡೋಸ್ಮೆಂಟನ್ನು ಕೊಡ್ತೀರಿ ಅಂತೇಳಿ ಅವರು ಕುಲಸಚಿವರು ನಮ್ಮಲ್ಲಿ ಆ, ಕೇಳ್ಕೊಂಡಿದ್ದಾರೆ. ಹಂಗಾಗಿ ಇದು ಏನಾದರೂ ಅವರು ಮಾಡಿಲ್ಲ ಅಂದರೆ ಮುಂದಿನ ದಿನಗಳಲ್ಲಿ ಇಡೀ ರಾ ಇಡೀ ಈ- ಇದು ಒಂದು ವಿಚಾರ ಏನಪ್ಪ ಅಂದರೆ, ಇದು ಒಂದು ಇಡೀ ದೇಶದ ಇತಿಹಾಸದಲ್ಲಿ ಇಂಥ ಒಂದು ನೀಚತನ ಮತ್ತು ಆ, ವಿದ್ಯಾಭ್ಯಾಸದಲ್ಲಿ ಇಂಥ ಒಂದು ಕೃತ್ಯ ನಡೆದಿರುವಂತಹದ್ದು ಎಲ್ಲಾದರೂ ಇದೆ ಅಂದರೆ ಅದು ಕರ್ನಾಟಕ ರಾಜ್ಯದಲ್ಲಿ. ನಮ್ಮ ಕರ್ನಾಟಕ ರಾಜ್ಯದ ಜನತೆಗೆ ನಮಗೆ ಹೆಮ್ಮೆ ಬರುವಂಥ ಕೆಲಸ ನಮ್ಮ ಏನು ಯೂನಿವರ್ಸಿಟಿ ಅವರು ಮಾಡಿದ್ದಾರೆ. ಹಂಗಾಗಿ ಇದನ್ನು ನಾನು ವಿರೋಧಿಸ್ತೀನಿ. ಮತ್ತು ಮುಂದಿನ ದಿನಗಳಲ್ಲಿ ಇಡೀ ದೇಶನೇ ನೋಡುವಂಥ ಉಗ್ರವಾದ ಹೋರಾಟವನ್ನು ಇದೇ ಕೋಲಾರ ಜಿಲ್ಲೆಯಲ್ಲಿ ಮಾಡ್ತೀರಂತ ಈ ಸಂದರ್ಭದಲ್ಲಿ ಹೇಳ್ತಾ ನಾನು ಎರಡು ಮಾತನ್ನು ಮುಗಿಸ್ತಿದ್ದೀನಿ. ಜೈ ಭೀಮ್.
Nirmay media channel ವೀಕ್ಷಿಸಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.